Starts.
Good morning ಮಕ್ಕಳೇ.
Good morning sir.
ನೀವು ಐದನೇ ತರಗತಿನಾ?
Yes sir.
ಏನು ಇವತ್ತು ಕನ್ನಡನಾ?
Yes sir.
ಯಾವ್ದು ಮತ್ತೆ ಈಗ?
ಭುವನೇಶ್ವರಿ.
ಏನದು, ಪದ್ಯನಾ ಪಾಠನಾ?
ಪದ್ಯ.
ಆಡಕ್ ಬರುತ್ತೆ ಎಲ್ರಿಗೂ?
Yes sir.
ತುಂಬಾ ಚೆನ್ನಾಗಿ ಆಡ್ತೀರಾ?
Yes sir.
Start ಮಾಡೋಣ?
Yes sir.
ಆಯ್ತು, ಭುವನೇಶ್ವರಿ ಪದ್ಯನ ಈಗ ನಮ್ಮ ಅಂತ್ಯೋದಯ ಮಕ್ಕಳು ಆಡ್ತಾರೆ, ನಾವೆಲ್ಲರೂ ಕೇಳಿಸ್ಕೊಳ್ಳೋಣ. ಸ್ಟಾರ್ಟ್.
ಭುವನೇಶ್ವರಿ ಭುವನೇಶ್ವರಿ ಪದ ಪೂಜಿಸಿ ಹೇಳುವೆ ಸಿರಿ ಕನ್ನಡವರ ಚರಿತೆಯನ್ನು. ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳು ಕೇಳಿರಿ ನಾಡಿನ ಸೊಬಗನ್ನು. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರ ಬನವಾಸಿಯಲಿ. ತದನಂತರ ಚಾಳುಕ್ಯರ ಆಳ್ವಿಕೆ ವೀರಗಾನ ಬಾದಾಮಿಯಲಿ. ನಾಡಿನ ಹೆಮ್ಮೆಯ ಗಂಗಾ ಮನೆತನ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ. ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜ ಗರಿಮೆ. ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವು ಶೀಘ್ರದಲ್ಲಿ. ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಯುದ್ಧದಿ ಆಂಗ್ಲರ ಎದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದವಳು ಜೈಲಿನಲ್ಲಿ. ರಾಜರ ಅಂತಃಪುರದಲ್ಲಿ ಬಿಳೆಯರು ಭಾರತವನ್ನೇ ನುಂಗಿದರು. ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವನ್ನು ಗೆದ್ದರು. ಸ್ವತಂತ್ರ ಭಾರತ ಚಳವಳಿಗೆ ಯಶಸ್ವಿಗಾಗಿ ತತ್ವದಲ್ಲಿ ಸ್ವದೇಶಿ ಚಳವಳಿಯ ಸಹಕಾರಗಳು ಮೊಳೆತವು ಹಿರಿಯರ ಭಾಗದಲ್ಲಿ. ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡುರಾತ್ರಿಯಲ್ಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ. ಐವತ್ತಾರರ ನವೆಂಬರಂದು ವಿಶಾಲ ಮೈಸೂರಿನ ಉದಯ ಭಾರತಿ ತುಂಬಲು ಎಪ್ಪತ್ಮೂರರಲ್ಲಿ ಕರ್ನಾಟಕವಾಗಿ ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿತಂತ್ರವಿದೆ. ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನ ಜಗ ಚಿಮ್ಮುತ್ತಿದೆ. ಕನ್ನಡ ಗೆಲ್ಲಲಿ, ಕನ್ನಡ ಬಾಳಲಿ ನಮ್ಮಿ ಕನ್ನಡ ನೆಲದಲ್ಲಿ. ಕನ್ನಡ ಕಲಿಯಿರಿ, ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ.
ಈ ಪದ್ಯವನ್ನು ಬರೆದಂತ ಕವಿ B V Satyanarayana Rao.
Very good. ಯಾವ ಪದ್ಯ ನೀವು ಹಾಡಿದ್ದು?
ಭುವನೇಶ್ವರಿ.
ಖುಷಿ ಆಯ್ತಾ ನಿಮ್ಗೆ?
Yes sir.
Thank you. ಮುಂದಿನ ತರಗತಿಯಲ್ಲಿ ಹಿಂದಿ ಪದ್ಯ ಹಾಡ್ತೀರಾ?
Yes sir.
Okay, take care, thank you, see you.
Thank you sir.